ನಮಸ್ತೆ. ಇದೊಂದು ಸ್ವರಚಿತ ಕವಿತೆ. ಬವರ ಬವಣೆಯಲ್ಲೂ ನಗೆ ಇರಲಿ ಮೊಗದಲ್ಲಿ, ಬವರ ಬವಣೆಯಲ್ಲೂ ನಗೆ ಇರಲಿ ಮೊಗದಲ್ಲಿ, ಜವರಾಯ ಕೃಪೆಗೈದಾಗಲೂ ನಗೆ ಇರಲಿ ಕಂಗಳಲ್ಲಿ, ತವನಿಧಿಯು ಮುನಿದಾಗಲೂ ನಗೆ ಇರಲಿ ಹೃದಯದಲ್ಲಿ, ಭಾವ ತುಮುಲದಲ್ಲಿ ಮಿಂದೆದ್ದರೂ ನಗೆ ಇರಲಿ ಆಂತರ್ಯದಲ್ಲಿ, ಭಾವ ತುಮುಲದಲ್ಲಿ ಮಿಂದೆದ್ದರೂ ಆ ನಗೆ ಇರಲಿ ಆಂತರ್ಯದಲ್ಲಿ, ಅಧರದಲ್ಲಿ ಸದಾ ಮಿಂಚುವ ನಗೆ ಇರಲಿ, ಅಧರದಲ್ಲಿ ಸದಾ ಮಿಂಚುವ ನಗೆ ಇರಲಿ, ಉದರದಲ್ಲಿ ಒಲವಿನ ಅಮೃತ ಚಿಮ್ಮುತ್ತಿರಲಿ, ಉದರದಲ್ಲಿ ಒಲವಿನ ಅಮೃತ ಚಿಮ್ಮುತ್ತಿರಲಿ, ಹೃದಯದಲ್ಲಿ ಅನುರಾಗ ಅನುಗಾಲ ಹೊಮ್ಮುತ್ತಿರಲಿ, ಬದುಕಿನಲ್ಲಿ ಸದಾ ನಗೆ ಅಲೆಯು ಉಕ್ಕುತ್ತಿರಲಿ, ಬದುಕಿನಲ್ಲಿ ಸದಾ ನಗೆ ಅಲೆಯು ಉಕ್ಕುತ್ತಿರಲಿ. ಏನಾದರಾಗಿರಲಿ ನಗುವೊಂದು ಜೊತೆಗಿರಲಿ, ಏನಾದರಾಗಿರಲಿ ನಗುವೊಂದು ಜೊತೆಗಿರಲಿ, ಮನವು ಶಾಂತವಾಗಿ ಮೊಗ ನಗುತ್ತಿರಲಿ, ಮನವು ಶಾಂತವಾಗಿ ಮೊಗ ನಗುತ್ತಿರಲಿ, ತನುವಿನ ಕಾಂತಿಗೆ ನಗೆ ಸ್ಫುರಣವಾಗಲಿ, ತನುವಿನ ಕಾಂತಿಗೆ ನಗೆ ಸ್ಫುರಣವಾಗಲಿ, ಅನುದಿನ ನಗೆ ದಿಬ್ಬ ರಂಗಾಗಿ ರಂಗೇರಲಿ, ಅನುದಿನ ನಗೆ ದಿಬ್ಬ ರಂಗಾಗಿ ರಂಗೇರಲಿ. ನಗುವೊಂದು ರಸಪಾಕ ಅಳುವೊಂದು ರಸಪಾಕ, ನಗುವೊಂದು ರಸಪಾಕ ಅಳುವೊಂದು ರಸಪಾಕ, ನಗುವ ನಗಿಸುವ ಮನುಜ ಬಾಳದು ನಾಕ, ನಗುವ ನಗಿಸುವ ಮನುಜ ಬಾಳದು ನಾಕ, ನಗುತ ನಲಿಯುತ ಮರೆತಾಗ ಬಾಳಿನ ಶೋಕ, ಜಗವಾಗುವುದು ಸುಂದರ ಮನೋಹರ ಸಮ್ಮೋಹಕ, ಜಗವಾಗುವುದು ಸುಂದರ ಮನೋಹರ ಸಮ್ಮೋಹಕ. ನಗುವ ಮೊಗವದು ಹೂವಿಗಿಂತ ಸುಂದರ, ನಗುವ ಮೊಗವದು ಹೂವಿಗಿಂತ ಸುಂದರ, ನಗುವ ಬದುಕದು ಸಹಜ ದೇವಮಂದಿರ, ನಗುವ ಬದುಕದು ಸಹಜ ದೇವಮಂದಿರ. ಹಗೆ ಮರೆತ ನಗುವುದು ಹೂವಿನ ಹಂದರ, ಹಗೆ ಮರೆತ ನಗುವುದು ಹೂವಿನ ಹಂದರ, ನಗುವಿದ್ದರೆ ಮುದ ತರುವ ಆಗಸದ ಚಂದಿರ, ನಗುವಿದ್ದರೆ ಮುಗ ತರುವ ಮುದ, ನಗುವಿದ್ದರೆ ಮುದ ತರುವ ಆಗಸದ ಚಂದಿರ. ಧನ್ಯವಾದ.